ಸಿನಿಮಾ ಅಂದ್ರೆ ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಡಿ ಬಾಸ್ ಫ್ಯಾನ್ಸ್ ಪಾಲಿಗೆ ಅದು ಹಬ್ಬ. ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಸಂದೀಪ್. Welcome to MK CineView Kannada. ಸ್ಯಾಂಡಲ್ವುಡ್ನ box office Sultan challenging star Darshan ಅವರ most awaited movie Devil release ಆಗಿ ಈಗ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಿದೆ. ವಿವಾದಗಳು, ಅಡೆತಡೆಗಳ ನಡುವೆಯೂ ಈ ಡೆವಿಲ್ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟರ ಮಟ್ಟಿಗೆ ಬೇಟೆಯಾಡಿದ್ದಾನೆ? ಈ ಸಿನಿಮಾ ನಿಜಕ್ಕೂ ಲಾಭ ತಂದಿದೆಯಾ? ಪ್ರತಿಯೊಂದು ಅಂಕಿಅಂಶಗಳ ಸಮೇತ ಕಂಪ್ಲೀಟ್ ರಿಪೋರ್ಟ್ ಇವತ್ತಿನ ವಿಡಿಯೋದಲ್ಲಿದೆ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇದಾಗಿ ಓಪನಿಂಗ್ ಬಗ್ಗೆ ಮಾತಾಡೋದಾದ್ರೆ, ದರ್ಶನ್ ಅವರ ಕ್ರೇಜ್ ಹೇಗಿದೆ ಅಂತ ಇಡೀ ಇಂಡಸ್ಟ್ರಿಗೆ ಮತ್ತೊಮ್ಮೆ ಪ್ರೂವ್ ಆಗಿದೆ. ರಿಲೀಸ್ ಆದ ಮೊದಲ ದಿನವೇ ಕರ್ನಾಟಕದಾದ್ಯಂತ ಸುಮಾರು 12ರಿಂದ 14 ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡುವ ಮೂಲಕ ಡೆವಿಲ್ ಅಬ್ಬರಿಸಿದೆ. ಅಂದು ಕೆಲಸದ ದಿನ ಆಗಿದ್ದರೂ ಸಹ ಮಾರ್ನಿಂಗ್ ಶೋಗಳೇ 80%ಗಿಂತ ಹೆಚ್ಚು ಆಕ್ಯುಪೆನ್ಸಿ ಕಂಡಿರೋದು ಸಣ್ಣ ವಿಷಯವಲ್ಲ. ಕೇವಲ ಮೊದಲ ವಾರಾಂತ್ಯಕ್ಕೆ, ಅಂದ್ರೆ ವೀಕೆಂಡ್ಗೆ, ಈ ಸಿನಿಮಾ 25 ಕೋಟಿ ಗಡಿ ದಾಟಿ ವಿತರಕರಲ್ಲಿ ಹೊಸ ಭರವಸೆ ಮೂಡಿಸಿತ್ತು. ಈಗ ಅಸಲಿ ವಿಚಾರಕ್ಕೆ ಬರೋಣ. ಮೊದಲ ವಾರ ಅದ್ಭುತವಾಗಿ ಸಾಗಿದ್ದರೂ ಎರಡನೇ ವಾರದಲ್ಲಿ ಸಿನಿಮಾಗೆ ದೊಡ್ಡ ಮಟ್ಟದ ಪೈಪೋಟಿ ಎದುರಾಯಿತು. ಸ್ಯಾಂಡಲ್ವುಡ್ನ ಇತರ ಬಿಗ್ ಬಜೆಟ್ ಸಿನಿಮಾಗಳಾದ ಧುರಂಧರ್ ಮತ್ತು 45 ರಿಲೀಸ್ ಆಗಿದ್ದರಿಂದ ಥಿಯೇಟರ್ಗಳ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಹಂಚಿಹೋಯಿತು. ಆದ್ರೂ ಸಹ ಬಿ ಮತ್ತು ಸಿ ಸೆಂಟರ್ಗಳಲ್ಲಿ ಡೆವಿಲ್ ತನ್ನ ಹಿಡಿತ ಸಾಧಿಸಿದೆ. ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ ಈ ಸಿನಿಮಾ ಭಾರತದಲ್ಲಿ ಒಟ್ಟು 30.5 ಕೋಟಿ ರೂಪಾಯಿ ನೆಟ್ ಕಲೆಕ್ಷನ್ ಮಾಡಿದೆ. ಇನ್ನು ವರ್ಲ್ಡ್ ವೈಡ್ ಕಲೆಕ್ಷನ್ ಬಗ್ಗೆ ಹೇಳೋದಾದ್ರೆ, ಇದು ಸುಮಾರು 36 ಕೋಟಿ ರೂಪಾಯಿಗಳ ಗಡಿಯನ್ನ ಮುಟ್ಟಿದೆ. ಯಾವುದೇ ಸಿನಿಮಾ ಹಿಟ್ ಆಗ್ಬೇಕಾದ್ರೆ ಅದು ತನ್ನ ಬಜೆಟ್ ರಿಕವರಿ ಮಾಡಬೇಕು. ಡೆವಿಲ್ ಚಿತ್ರದ ಒಟ್ಟು ಬಜೆಟ್ ಸುಮಾರು 22 ಕೋಟಿ ರೂಪಾಯಿ. ಸಿನಿಮಾ ಈಗಾಗ್ಲೇ ಥಿಯೇಟ್ರಿಕಲ್ ಕಲೆಕ್ಷನ್ ಮೂಲಕವೇ ಲಾಭದ ಹಾದಿಯಲ್ಲಿದೆ. ಇದರ ಜೊತೆಗೆ ಸ್ಯಾಟಲೈಟ್ ಮತ್ತು ಡಿಜಿಟಲ್ ರೈಟ್ಸಿಂದ ದೊಡ್ಡ ಮೊತ್ತವೇ ನಿರ್ಮಾಪಕರ ಕೈ ಸೇರಿದೆ. ಹಾಗಾಗಿ ಬಾಕ್ಸ್ ಆಫೀಸ್ ಲೆಕ್ಕಾಚಾರದಲ್ಲಿ ಡೆವಿಲ್ ಚಿತ್ರವನ್ನು ನಾವು ಸೆಮಿ ಹಿಟ್ನಿಂದ ಹಿಟ್ ಲಿಸ್ಟಿಗೆ ಸೇರಿಸಬಹುದು. ದರ್ಶನ್ ಅವರು ಅತಿ ಕಠಿಣ ಪರಿಸ್ಥಿತಿಯಲ್ಲಿದ್ದಾಗಲೂ ಈ ಮಟ್ಟದ ಕಲೆಕ್ಷನ್ ಬಂದಿರೋದು ಅವರ ಸ್ಟಾರ್ ಪವರ್ಗೆ ಸಾಕ್ಷಿ. ಸೊ ಇದು ಡೆವಿಲ್ ಸಿನಿಮಾದ ಈವರೆಗಿನ ಕಂಪ್ಲೀಟ್ ಕಲೆಕ್ಷನ್ ಡೀಟೇಲ್ಸ್. ಈ ಸಿನಿಮಾದಲ್ಲಿ ನಿಮ್ಗೆ ದರ್ಶನ್ ಅವರ ಮ್ಯಾನರಿಸಂ ಇಷ್ಟ ಆಯ್ತಾ ಅಥವಾ ಕಥೆ ಇಷ್ಟ ಆಯ್ತಾ? comment ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸ್ಯಾಂಡಲ್ವುಡ್ನ ಪ್ರತಿಯೊಂದು ಅಪ್ಡೇಟ್ಗಾಗಿ ನೋಡ್ತಾ ಇರಿ MK CineView ಕನ್ನಡ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.